ಎಲ್ರಿಗೂ ನಮಸ್ಕಾರ, ಚಿರಾಂಗನ ಟಾಕ್ಸ್ಗೆ ನಿಮಗೆಲ್ಲರಿಗೂ ಸುಸ್ವಾಗತ. ಯಾರೆಲ್ಲ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದೀರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಇವತ್ತು ಭಾನುವಾರ ಆಗಿರೋದ್ರಿಂದ ನಾಟಿ ಕೋಳಿ ಸಾರು ಮಾಡುವುದು ಹೇಗೆ ಸುಲಭ ವಿಧಾನದಲ್ಲಿ ಕುಕ್ಕರಲ್ಲಿ ಮನೆಯಲ್ಲೇ ಹೇಗೆ ಮಾಡ್ಕೊಳ್ಳೋದು ನೋಡೋಣ. ಒಂದು ಕುಕ್ಕರ್ಗೆ ಫಸ್ಟ್ 2 ಸ್ಪೂನ್ ಎಣ್ಣೆ ಹಾಕಿ ಸ್ವಲ್ಪ ಈರುಳ್ಳಿ, ಹಸಿಮೆಣಸಿನ್ಕಾಯಿ ಹಾಕಿ ಆನಿಯನ್ ಎಲ್ಲ ಬ್ರೌನ್ ಆಗೋವರೆಗೂ ಚೆನ್ನಾಗಿ ಫ್ರೈ ಮಾಡ್ಕೊಬೇಕು. ಇನ್ನು ಬೇಕಾದರೆ ನಮಗೆ ಆಪ್ಷನಲ್ ಇದು ಗೋಡಂಬಿ ಕೂಡ ಹಾಕ್ಕೊಂಡ್ರೆ ಟೇಸ್ಟ್ ಚೆನ್ನಾಗಿ ಬರುತ್ತೆ, ಥಿಕ್ನೆಸ್ ಬರುತ್ತೆ ಸಾಂಬಾರು. ಅದರಿಂದ ಗೋಡಂಬಿನೂ ಹಾಕ್ಕೊಂಡು ಅದು ಕೂಡ ಬ್ರೌನಿಗೆ ಟರ್ನ್ ಆಗೋವರೆಗೂ ನಾವು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಇನ್ನು ನಾನು 1 kg ಅಷ್ಟು ಚಿಕನ್ನ ತಗೊಂಡು ಚೆನ್ನಾಗಿ ತೊಳೆದು ಅದನ್ನು ಇವಾಗ ಕುಕ್ಕರ್ಗೆ ಹಾಕ್ತೀನಿ. ಕುಕ್ಕರ್ಗೆ ಹಾಕಿದ ನಂತರ ಸ್ವಲ್ಪ ಹುರಿದ್ಬಿಟ್ಟು ಆಮೇಲೆ ಸ್ವಲ್ಪ ಸಾಲ್ಟು ಮತ್ತು ಸ್ವಲ್ಪ ಟರ್ಮರಿಕ್ ಹಾಕೋಣ. ಸಾಲ್ಟು ನಮಗೆ ಸ್ವಲ್ಪನೇ ಹಾಕ್ಕೊಳ್ಳಿ, ಯಾಕೆಂದರೆ ನಮಗೆ ಆಮೇಲೆ ಸಾಂಬಾರು ನೋಡಿಕೊಂಡು ಉಪ್ಪು ಎಷ್ಟಿದೆ ಅಂತ ಹಾಕೋಬೋದು. ಜಾಸ್ತಿ ಉಪ್ಪಾಗಿಬಿಟ್ರೆ ತಿನ್ನೋಕ್ಕಾಗಲ್ಲ, ಅದೇ ಕಮ್ಮಿ ಇದ್ದರೆ ಬೇಕಾದರೆ ನಾವು ಎಕ್ಸ್ಟ್ರಾ ಹಾಕ್ಕೊಂಡು ತಿನ್ಬೋದು. ಇನ್ನು ಟರ್ಮರಿಕ್ನ ಬ್ಯಾಕ್ಟೀರಿಯಾ ಏನಾದರೂ ಇದ್ದರೆ, ಕೆಟ್ಟ ಅಂಶ ಏನಾದರೂ ಇದ್ದರೆ ಅದೆಲ್ಲ ಹೋಗಿಬಿಡಲಿ ಅಂತ ನಾವು ಟರ್ಮರಿಕ್ ಹಾಕ್ತೀವಿ, ಮೆಡಿಸಿನಲ್ ವ್ಯಾಲ್ಯೂ. ಇನ್ನು ಅದೇ ಒಂದು ಸೈಡ್ ಬೇಯ್ತಾ ಇರಲಿ. ಇವಾಗ ಮಸಾಲೆ ರೆಡಿ ಮಾಡ್ಕೊಳ್ಳೋಣ. ಒಂದು ಜಾರ್ಗೆ 2 ಚಕ್ಕೆ, ಲವಂಗ, ಈರುಳ್ಳಿ, ಟೊಮ್ಯಾಟೊ, ಕೊತ್ತಂಬರಿ ಸೊಪ್ಪು, ಪುದೀನ, ಮೆಣಸಿನ್ಕಾಯಿ, ಒಂದು 2 ಸ್ಪೂನಷ್ಟು ಚಿಲ್ಲಿ ಪೌಡ್ರು ಮತ್ತು ಒಂದು ಸ್ವಲ್ಪ ಧನಿಯಾ ಪುಡಿ ಎಲ್ಲ ಹಾಕಿ ಚೆನ್ನಾಗಿ ಗ್ರೈಂಡ್ ಮಾಡ್ಕೊಳ್ಳಿ ನೀರು ಹಾಕ್ಕೊಂಡು. ಇನ್ನು ಗ್ರೈಂಡ್ ಮಾಡಿರೋ ಮಸಾಲೆನ ಕುಕ್ಕರ್ಗೆ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ನೀರು ನಮಗೆ ಎಷ್ಟು ಬೇಕು ಅಷ್ಟು ಹಾಕ್ಕೊಂಡು ಸೇರಿಸಿ ಅದನ್ನು ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಇನ್ನು ಬೇಕಾದರೆ ನಮಗೆ ಆಪ್ಷನಲ್ ಏನಂದರೆ ಮೊಸರು ಕೂಡ ಹಾಕ್ಬೋದು. ಮೊಸರು ಹಾಕೋದು ಆಪ್ಷನಲ್, ಆದರೆ ಮೊಸರು ಹಾಕೋದ್ರಿಂದ ಏನು ಬೆನಿಫಿಟ್ಸ್ ಅಂತ ನಾನು ಹೇಳ್ತೀನಿ. ಮೊಸರು ಹಾಕೋದ್ರಿಂದ ಚಿಕನ್ ಪೀಸಸ್ಸು ಸಾಫ್ಟ್ ಆಗುತ್ತೆ ಮತ್ತು ಸಾಂಬಾರು ಕೂಡ ಅಷ್ಟೇ ಬೇರೆಯೇ ಟೇಸ್ಟ್ ಬರುತ್ತೆ, ಚೆನ್ನಾಗಿರುತ್ತೆ ತಿನ್ನೋದಕ್ಕೆ. ಸೊ ಮೊಸರು ಕೂಡ ನೀವು ಸೇರಿಸ್ಕೋಬೋದು. ಮೊಸರೆಲ್ಲ ಹಾಕಿದ್ಮೇಲೆ ಚೆನ್ನಾಗಿ ಮಿಕ್ಸ್ ಮಾಡಿ ಇವಾಗ ಸ್ವಲ್ಪ ಉಪ್ಪೆಲ್ಲ ಕರೆಕ್ಟಾಗಿದೆಯಾ ಅಂತ ನೋಡಿಬಿಟ್ಟು ಕುಕ್ಕರ್ ಲಿಡ್ನ ಕ್ಲೋಸ್ ಮಾಡ್ಕೊಳ್ಳಿ. ಮತ್ತು ಇನ್ನೊಂದು ಹೇಳೋದು ಮರೆತೆ, ಈ ಮೊಟ್ಟೆ ಇರುತ್ತಲ್ವ ನಾಟಿ ಕೋಳಿಯಲ್ಲಿ, ಅದನ್ನು ಫಸ್ಟೇ ದಯವಿಟ್ಟು ಹಾಕಬೇಡಿ, ಯಾಕಂದರೆ ಎಲ್ಲ ಒಡೆದೋಗ್ಬಿಡುತ್ತೆ. ಎಲ್ಲ ಸಾಂಬಾರೆಲ್ಲ ರೆಡಿ ಆಯಿತು, ಇನ್ನೇನು ನಾನು ಕುಕ್ಕರ್ ಲಿಡ್ನ ಕ್ಲೋಸ್ ಮಾಡ್ತಿದ್ದೀನಿ ಅನ್ನೋ ಟೈಮಿಗೆ ಅದನ್ನು ಹಾಕಿ ಕ್ಲೋಸ್ ಮಾಡಿ ಒಂದು 4 ವಿಷಲ್ಸ್ ಚೆನ್ನಾಗಿ ಬರಲಿ. ಆಮೇಲೆ ಆ ವಿಷಲ್ನ ಕುಕ್ಕರ್ ಬೆಂದಿದ ತಕ್ಷಣ ಎತ್ಬಿಡ್ಬೇಡಿ, ಬೇಯಲ್ಲ. ಕುಕ್ಕರ್ ವಿಷಲ್ ಮುಗಿದು ಎಲ್ಲ ವಿಷಲ್ ಹೋದ್ಮೇಲೆ ನೀವು ಎತ್ತಬೇಕು. ಎಲ್ಲ ಆದಮೇಲೆ ನೋಡೋಣ ಬನ್ನಿ ಯಾವ ಥರ ಆಗಿದೆ. ನೋಡಿ ಎಷ್ಟು ಚೆನ್ನಾಗಾಗಿದೆ ಅಂದರೆ, ನೀವು ಇದನ್ನು ರೈಸ್ ಜೊತೆ ಆಗಲಿ, ಚಪಾತಿ ಜೊತೆ ಆಗಲಿ, ಪರೋಟ ಜೊತೆ ಆಗಲಿ, ಯಾವುದ್ರ ಜೊತೆ ಆದರೂ ಸರಿ, ರಾಗಿ ಮುದ್ದೆ ಇದ್ರಂತೂ ಇನ್ನೂ ಸೂಪರು. ಮಾಡ್ಕೊಂಡು ತಿನ್ನಿ. ಹ್ಯಾಪಿ ಸಂಡೇ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.